ಆತ್ಮೀಯ ಸಹೃದಯ ಗಣ್ಯರಿಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯತೆಯನ್ನು ಸಲ್ಲಿಸ್ತೇನೆ. ಎಷ್ಟು ಕಷ್ಟವೋ ಈ ಬದುಕಿನ ಬಂಡಿ ಅಂತ ಎಲ್ಲೋ ಒಂದು ಹಾಡು ಕೇಳ್ತಿದ್ದೆ. ಈ ಕವನ ಸಂಕಲನ ತೆಗಿಬೇಕಾದ್ರೂ ಎಷ್ಟು ಕಷ್ಟ ಅಂತಂದ್ರ ತುತ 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 ಇಷ್ಟೇ ಕಷ್ಟ. ಮತ್ತೆ ನಮಗ ಬರಹಗಾರರಿಗೆ ಇಷ್ಟು ಕಷ್ಟ ಆದ್ರೆ ಓದೋದ್ರಿಗೆ ಇನ್ನೆಷ್ಟು ಕಷ್ಟ ಇರಬಾರ್ದು ಅಂತ ಅನಿಸ್ತದೆ. ಸ್ನೇಹಿತರೆ, ಆ ಬಹಳಷ್ಟು ಜನ ನನಗೆ ಸಹಕಾರ ಕೊಟ್ಟಿದ್ದಾರೆ. ಈ ಸುಡುವ ಕನಸುಗಳು ಆ, ಕವನ ಸಂಕಲನ ನಾನು ತರಬೇಕು ಅಂದ್ರೆ ನನ್ನನ್ನು ಎಷ್ಟು ಸುಟ್ಟೆ ಸುಟ್ಟೈತಿ ಅನ್ನೋದಕ್ಕಿಂತಲೂ ಸಮಾಜವನ್ನ ಶತಶತಮಾನಗಳಿಂದಲೂ ಎಷ್ಟು ಸುಡ್ತಿತ್ತು ಅನ್ನೋದನ್ನ ನಾನು ಗಮನಿಸ್ತಾ ಹೋಗ್ತಾ ಇದ್ದೀನಿ. ಆ, ಈ ಕವನದ ಸಂಕಲನ ಮುಖಪುಟವನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಈ ಇಷ್ಟೊಂದು ಅದ್ಭುತವಾಗಿ ಮುಖಪುಟ ಬರ್ತದ ಅಂತೇಳಿ ನಾನು ಅಂದ್ಕೊಂಡಿರ್ಲಿಲ್ಲ. ರಾತ್ರಿ ಆ ಬಿ ಮಾರುತಿ ಸರ್ ಇಲ್ಲೇ ಬಂದಿದ್ದಾರೆ, ನಾಡಿನ ಖ್ಯಾತ ಹೆಸರಾಂತ ಚಿತ್ರ ಕಲಾವಿದರು. ಸರ್, ಒಂದು ಮುಖಪುಟ ಆಗ್ಬೇಕ್ರಿ ಅಂತ ಫೋನ್ ಮಾಡಿದೆ. ಬಾ ಲೇಪ, ನಿಂದೇನೈತಿ, ಬಾ ಮಾಡ್ಕೊಡ್ತೀನಿ ಬಾ ಅಂತ ಕರೆದ್ರು. ಹೋಗಿ ಒಂದಿಷ್ಟು ಕವನ ಹೇಳ, ಕವನ ಹೇಳೋದು ಬೇಡ, ಯಾವ್ದು ನಿನ್ ಟೈಟಲ್ ಹೇಳು ಅಂದ್ರು. ಟೈಟಲ್ ನೋಡಿ ಈ ಚಿತ್ರವನ್ನ ಮಾಡಿಕೊಟ್ಟಿದ್ದಾರೆ, ಮುಖಪುಟವನ್ನ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಆತ್ಮೀಯರೇ, ಈ ಸಂಕಲನ ಆ, ಬರಬೇಕು ಅಂದ್ರೆ ಆ, ಎರಡು ವ್ಯಕ್ತಿಗಳು ಬಹಳ ಕಾರಣರು. ಒಂದು, ಆ, ಯಾವತ್ತೂ ನನಗೆ ಬೆನ್ನೆಲುಬಾಗಿದ್ದವರು ಬಿ ಆರ್ ಇಡಗೇರವರು. ಈ ಕವನ ಸಂಕಲನ ನಾನು ಯಾವಾಗಾದ್ರೂ ಅನುಕೂಲ ಆದಾಗ ಮಾಡೋನ್ ಬಿಡು, ಮುಂದೆ ಯಾವಾಗಾದ್ರೂ ಆದ್ರು ಏನೇ ಆದ್ರೂ ಯಾವಾಗಾರ ಅನುಕೂಲ ಆದ್ರೆ ಮಾಡೋಣ ಅಂತೇಳಿ ಅಂತ ಅನ್ಕೊಂಡಿದ್ದಾಗ, ಇಲ್ಲ ಅವ್ನು ಮಾಡೇ ಬಿಡೋಣ, ಅದೇನೈತಿ ನೋಡೋಣ್ರಿ, ನಾ ಅದೇನ್ ಬೇಡ್ರಿ ಅನ್ನೋ ಒಂದು ಬೆನ್ನೆಲುಬಾಗಿದ್ದು ಆ ಈ ಕವನ ಸಂಕಲನಕ್ಕೆ ಹತ್ತು ಸಾವಿರ ರೂಪಾಯಿಯನ್ನ ಕೊಟ್ಟು ನೀನು ಅದನ್ನು ಮಾಡು, ಅದು ಏನೇ ಖರ್ಚು ಮಾಡೋದು ನಾನು ನೋಡ್ತೀನಿ ಅಂತ ಹೇಳಿ. ಇನ್ನೊಬ್ಬರು ಅವರು ಚಿಂತಕರಲ್ಲ ಅಂತಂದ್ರೂ ನಾಡಿನ ಕುರಿತು, ನಾಡಿನ ಹೆಣ್ಮಕ್ಳು, ಹೆಣ್ಣು ತಾಯಂದ್ರ ಕುರಿತು, ಆ ವೃದ್ಧರ ಕುರಿತು, ಯುವಕರ ಕುರಿತು ನಿರಂತರವಾಗಿ ಚಿಂತನೆ ಮಾಡ್ತಾನೆ, ನ್ಯಾಯ ವಕೀಲಿಕೆ ವೃತ್ತಿಯನ್ನ ಮಾಡ್ತಾನೆ. ನಮ್ಮಂತ ಕಲಾವಿದರುಗಳಿಗೆ ಸಾಕಷ್ಟು ರೀತಿಯೊಳಗೆ ಅನುಕೂಲ ಆಗಿರ್ತಕ್ಕಂಥವ್ರು ಅಂದ್ರೆ ಶ್ರೀ ಅಮೋಘಸಿದ್ಧ ಮಾ ಕೊಬ್ಬರಿಯವರು. ಅವರು ಸಹಿತ ಈ ಸಂಕಲನಕ್ಕೆ ನಿನ್ನ ಖರ್ಚು ವೆಚ್ಚಕ್ಕೆ ಇರಲಿ ಅಂತೇಳಿ ಹತ್ತು ಸಾವಿರ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಹಾಗೆ ಆ, ಜ್ಯೋತಿ ಮೇಡಮ್, ಜ್ಯೋತಿ ಈಳಿಗೆ, ಜಗದೀಶ್ ಈಳಿಗೇರವರು ಸಹಿತ ಈ ಕವನ ಸಂಕಲನಕ್ಕೆ ಐದು ಸಾವಿರ ರೂಪಾಯಿಯನ್ನು ಕೊಟ್ಟು ಆ, ಸಂಕಲನಕ್ಕೆ ಮತ್ತೊಂದು ರೀತಿಯಲ್ಲಿ ಬೆನ್ನೆಲುಬಾಗಿದ್ದಾರೆ. ಅವರಿಗೂ ಸಹಿತ ಹಾಗೂ ಜಗದೀಶ್ ಸರ್ ಅವರಿಗೂ ಸಹಿತ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಸ್ನೇಹಿತರೆ, ಆ, ಇಷ್ಟೇ ಅಲ್ಲ, ಆ, ನನ್ನ ಆತ್ಮೀಯ ಸಮುದಾಯ ಗೆಳೆಯರ ಬಳಗ ಎಲ್ಲರೂ ನನಗೆ ಅನನ್ ಅನೇಕ ರೀತಿಯಲ್ಲಿ ಬೇರೆ ರೀತಿ ಒಳಗಡೆ ಹೆಲ್ಪ್ ಸಹಾಯವನ್ನ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಮೂಲ ಕಾರಣ ಆ, ನನ್ನ ಅವ್ರ ಜೊತೆಗೆ ಒಡನಾಟ ಇರಬಹುದು ಅಥವಾ ನಾನು ಅವರೊಂದಿಗೆ ಬೆರಿತಕ್ಕಂಥ ರೀತಿ ಇರಬಹುದು. ದೊಡ್ಡ ದೊಡ್ಡ ಸಾಹಿತಿಗಳು, ಕಲಾವಿದರು ನನ್ನ ಜೊತೆಗೆ ಬೆನ್ನೆಲುಬಾಗಿದ್ದಾರೆ. ನಾಡಿನ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ತಾಯಿ ಲಕ್ಷ್ಮೀಬಾಯಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಆ ಯಲ್ಲಪ್ಪ ತಿರ್ಲಕೊಪ್ಪ ಅವರು ಗೀಗಿ ಪದದ ನಾಡಿನ ಖ್ಯಾತ ಕಲಾವಿದರು, ಅವರು ನನ್ನ ಈ ಕಾರ್ಯಕ್ರಮಕ್ಕೆ ಬಂದು ನನ್ನೊಂದಿಗಿದ್ದಾರೆ. ಇದಕ್ಕೆಲ್ಲ ಕಾರಣ ಮೇಡಮ್ ಅವ್ರು ಹೇಳಿದ್ರು, ಅದು ಕುಗ್ರಾಮ ಅಂತ ಯಾಕಂತೀರಿ, ಆ ನೆಲದ ಮಣ್ಣಿನ ವಾಸನೆ ಇರ್ಬೋದು, ಮರ ಆಗಿರ್ಬೋದು, ಕಲ್ಲಾಗಿರ್ಬೋದು, ಆ ವಾತಾವರಣ, ಆ ಕಲಿಕೆ ಎಲ್ಲವೂ ನಿಮಗೆ ಒಂದಲ್ಲ ಒಂದು ರೀತಿಯಿಂದ ಸಹಾಯ ಮಾಡಿರ್ತದ. ಯಾಕೆ ಅದನ್ನ ನಾವು ಕುಗ್ರಾಮ ಅನ್ನಬೇಕು ಅಂತ ನಿಜವಾಗ್ಲೂ ನನಗೆ ಈಗ ಅದನ್ನ ನಾನು ಅದನ್ನ ಇನ್ನು ಮುಂದೆ ಆದ್ರೂ ನಾವು ಇನ್ನೊಬ್ಬರಿಗೆ ಆದ್ರೂ ನಾವು ಅದನ್ನ ಅನು- ಅನುಸರಿಸ್ಕೊಂಡು ಹೋಗ್ತೀನಿ. ಅದನ್ನ ಕುಗ್ರಾಮ ಅಲ್ಲ, ಅದರಿಂದ ಸಾಕಷ್ಟು ಹೆಸರುಗಳನ್ನ ನಾನು ತಂದು ಊರಿಗೆ ಕೊಡ್ತೀನಿ ಅನ್ನೋ ಒಂದು ಭರವಸೆನ ಹೇಳ್ತಾ, ಆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇಲ್ಲ ಎರಡ್ ಸಾವಿರದ ಹತ್ತರಲ್ಲಿ ಇರಬೇಕು ನಾನು ಪದವಿ ಓದಬೇಕಾದ್ರೆ, ಡಿಗ್ರಿ ಓದಬೇಕಾದ್ರೆ ಏನೋ ಒಂದು ಕವಿತೆಯನ್ನ ಬರೋದ್ರೂ ಅದು ಹೆಂಗೈತಿ ಅಂತ ಗೊತ್ತಾಗ್ಬೇಕು ಅಂದ್ರೆ ಸ್ವವಿಮರ್ಶೆ ಅಂತೂ ನಮಗೆ ಮಾಡೋಕ್ ಆಗ್ತಿರ್ಲಿಲ್ಲ. ಬಿರಾದರ್ ಸರ್ ಹತ್ರ ತೆಗೆದುಕೊಂಡು ಹೋಗ್ತಿದ್ದೆ. ಆ ಅವರು ತಿದ್ದಿ ನೋಡ್ತಿದ್ರು, ಬರೀ ಪ್ರೀತಿ ಬಗ್ಗೆ ಬರೀತೀಯಲ್ಲಪ್ಪ, ಇನ್ನೇನಾದ್ರೂ ಬರೀ ಅಂತಂದಿರು. ಆ ಸಮಯದಾಗ ಆ ಟೈಮ್ನಾಗ ಆ ವಿಷಯ ಬಿಟ್ರೆ ಬೇರೆ ವಿಷಯ ನಮಗ್ ಕಣ್ಣಿಗೆ ಕಾಣ್ತಿರ್ಲಿಲ್ಲ ಏನೋ ಅಂತ ಅನಿಸ್ತಿತ್ತು. ಆದ್ರೆ ಇತ್ತೀಚೆಗೆ ನಾನು ಅದನ್ನ ನಿಜವಾಗ್ಲೂ ಸವಾಲ ಅಂದ್ರೆ ಸ್ವಲ್ಪ ಮಟ್ಟಿಗೆ ಆದ್ರೂ ನಾನು ಆ ಸಮಾಜ ಪರ ಪ್ರಗತಿಪರ ನಿಲುವಿನಲ್ಲಿ ಯೋಚನೆ ಮಾಡೋದಕ್ಕೆ ಸಹಾಯ ಆಗಿದೆ ಅವರ ಮಾತುಗಳು. ಅದಕ್ಕೋಸ್ಕರ ಈ ತರ ಕವಿತೆಗಳನ್ನು ಬರ್ಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತೀನಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಕವಿಗೋಷ್ಠಿ ಇದೆ ಅಂತೇಳಿ ಒಂದು ಸುದ್ದಿ ಬಂತು. ಅವಾಗ ಧಾರವಾಡ ಕಲಘಟಗಿಲಿಂದ ಧಾರವಾಡಕ್ಕೆ ಬರೋದಕ್ಕೆ ಹನ್ನೊಂದು ರೂಪಾಯಿ. ಅಷ್ಟು ಆ, ಹಣನೂ ನನ್ನ ಅಂತಲ್ಲಿ ಇರ್ಲಿಲ್ಲ. ನಮ್ಮವ್ವ ಬೇರೆದವ್ರ ಮನೆಗೆ ಹೋಗಿ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಬಂದು ಆ, ಈ ಸಂಕಲನ ಓದು ವಾಚ ಕವಿಗೋಷ್ಠಿ ಕಳಿಸ್ಕೊಟ್ಟಿದ್ರು. ನನ್ನ ತಾಯಿ ಇಲ್ಲೇ ಇದ್ದಾರೆ. ಯಾವತ್ತೂ ನಾನು ಏನೇ ಮಾಡ್ಲಿ ನನಗೆ ಸಹಕರಿಸ್ತಕ್ಕಂಥ ಅಣ್ಣನೂ ಇಲ್ಲೇ ಇದ್ದಾರೆ. ಆ ಬಹಳ ಜನ ಏನಿಲ್ಲ, ನಾವು ಬರೀ ಹತ್ತು ಮಂದಿ ಮಕ್ಕಳು, ನಾನು ಹತ್ತನೇ ಮಗ. ಆ, ಹ್ಮ್ ಅವರೆಲ್ಲ ಅಕ್ಕಂದ್ರ ಅಣ್ಣಂದ್ರ ಆಶೀರ್ವಾದ ಪ್ರೀತಿಯಿಂದ ನಾನು ಬರಹಕ್ಕೆ ತೊಡಗಿಸ್ಕೊಂಡಿದ್ದೀನಿ. ನನ್ನ ನೋವುಗಳನ್ನ ಮರೆಯೋದಕ್ಕೋಸ್ಕರ ನಾನು ಇನ್ನೊಂದು ದಾರಿ ಏನಾದರೂ ಕಂಡುಕೊಂಡಿದ್ರೆ, ಅದೊಂದು ಹವ್ಯಾಸವನ್ನು ಏನಾದರೂ ಕಂಡುಕೊಂಡಿದ್ರೆ, ಒಂದು ಚಟ ಅಂತ ಏನಾದರೂ ಕಂಡುಕೊಂಡಿದ್ರೆ ಅದು ಬರಹ ಮಾತ್ರ, ಅದು ಬರಹ ಮಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಆ, ನನ್ನ ಹೈಸ್ಕೂಲ್ ಶಿಕ್ಷಕರಾಗಿರ್ತಕ್ಕಂಥ ವಿ ಎಸ್ ರೇಷ್ಮಿ ಸರ್ ಅವರು ಬಂದಿದ್ದಾರೆ. ನನ್ನ ಪ್ರಾಥಮಿಕ ಆತ್ಮೀಯ ಶಿಕ್ಷಕರು ಹಾಗೂ ಗೆಳೆಯರಾಗಿರ್ತಕ್ಕಂಥವ್ರು ನನ್ನ ಜೊತೆಗೆ ಬಂದಿದ್ದಾರೆ. ಈ ಕವನ ಸಂಕಲನಕ್ಕೆ ಮತ್ತೊಂದು ಸಹಾಯಕರಾಗಿರ್ತಕ್ಕಂಥ ಹುಸೇನ್ ಸಾಬ್ ವನಗಿರಿ ಅವರು ಬಂದಿದ್ದಾರೆ. ಆ ಅನ್ನಪೂರ್ಣ ಮುದುಗಲ್ ಈ ಕವನ ಸಂಕಲನ ಪ್ರತಿ ಸರಿ ತಿದ್ದುವಂತ ಕೆಲಸ ಮಾಡಿ ಅದಕ್ಕೊಂದು ರೂಪವನ್ನು ಕೊಡತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರು ಇವರೇನಾದ್ರೆ ಎಲ್ಲರಿಗೂ ಆ ಒಂದು ನನ್ನ ಅನಂತ ಅನಂತ ಧನ್ಯತೆಗಳನ್ನ ಸಲ್ಲಿಸಿ ಆ, ನಾನೇನು ಹೆಚ್ಚು ಹೇಳುವುದಿಲ್ಲ. ಈ ಕವನದ ಕುರಿತು ನಾನು ಹಾಡು ಮಾಡ್ತೀನಿ ಅಂತೇಳಿ ಹೇಳಿದಾಗ ಬಹಳ ಬಹಳಷ್ಟು ಖುಷಿ ಆಯಿತು. ಹೇಮಂತ್ ಲಮಾನಿ ಸರ್ ಅವರು ಬಹಳ ಅದ್ಭುತವಾಗಿರ್ತಕ್ಕಂಥ ಗಾಯಕರು. ಸಿಗು ಬರೀ ನಮ್ಮ ಕಾರ್ಯಕ್ರಮಕ್ಕಂದ್ರೆ ಬರ್ಲಿಕ್ಕೆ ಆಗದೆ ಇರ್ತಕ್ಕಂಥ ಸ್ಥಿತಿಯಲ್ಲಿದ್ದಂಥವ್ರು. ಹಾಗಾಗಿ ನನ್ನ ಕವನ ಸಂಕಲನಕ್ಕೆ ನಾನು ಒಂದ್ ಎರಡು ಮೂರು ಹಾಡುಗಳನ್ನ ಮಾಡ್ತೀನಿ ಅಂತೇಳಿ ಒಂದು ಇದು ಮಾಡಿದ್ದಾರೆ. ದಯವಿಟ್ಟು ಆ ಹಾಡುಗಳನ್ನ ಕೇಳೋಣ. ಅದಕ್ಕೆ ನಾನು ಮೊದಲು ಈ ಕವನ ಸಂಕಲನಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಾಲ್ಕು ಗಣ್ಯರನ್ನ ನಾನು ಸನ್ಮಾನಿಸಬೇಕು ಅಂತ ನನ್ನ ಕುಟುಂಬ ಸಮೇತವಾಗಿ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಈರಣ್ಣ ಐನಾಪುರ ಅವರು ಇದಕ್ಕೆ ಸಹಕರಿಸಬೇಕು ಅಂತ ಹೇಳ್ತಾ ಭೂಮಿ ಪತ್ತಾರ್ ಅವರು ಸನ್ಮಾನಿತ ಗೌರವವಾಗಿ ಸನ್ಮಾನಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ನನ್ನ ಪದವಿ ಗುರುಗಳಾಗಿರ್ತಕ್ಕಂಥ ಇನ್ನೊಂದು ವಿಷಯ ನಾನು ಹೇಳಬೇಕು, ದಯವಿಟ್ಟು. ಎಷ್ಟು ಅಡ್ಡಿಗಳಾಗ್ತಾ ಇದ್ವು ಅಂತಂದ್ರೆ, ಎಸ್ ಸಿ ಸಿದ್ದರಾಮಯ್ಯ ಅವರು ಈ ಕವನದ ಕುರಿತು ಮಾತಾಡ್ಲಿಕ್ಕೆ ಬರ್ಬೇಕು, ಬಿಡುಗಡೆ ಮಾಡ್ಲಿಕ್ಕೆ ಬರ್ಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರು ಬರಲಿಲ್ಲ. ಡಾಕ್ಟರ್ ಜಾಜಿ ದೇವೇಂದ್ರಪ್ಪ ಅವರು ಕವತಗಳ ಕುರಿತು ಮಾತಾಡೋದಕ್ಕಾಗಿತ್ತು, ಅವರು ಬರ್ಬೇಕಾಗಿತ್ತು, ಅವರು ಸಹ ಬರಲಿಲ್ಲ. ಈ ನಿರೂಪಣೆ ಮಾಡುವ ನಿಟ್ಟಿನಲ್ಲಿ ಇನ್ನೊಬ್ಬರು ಬರ್ಬೇಕಾಗಿತ್ತು, ಅವರು ಸಹಿತ ಬರಲಿಲ್ಲ. ಎಲ್ಲರೂ ಬರ್ಲಿಲ್ಲಪ್ಪ, ಇದು ಒಂದು ನಮೂನಿ ಅನಾಥ ಕೂಸಾಗ್ಬಿಡ್ತದೆ ನನ್ನ ಪುಸ್ತಕ ಅಂತ ಅನಿಸ್ತಿತ್ತು ರಾತ್ರಿ ಒಂಬತ್ತು ಗಂಟೆಗೆ. ಯಾರು ಬರಬೇಕಾದವರು ಯಾರು ಬರಾಕ್ತಾ ಇರಲಿಲ್ಲ. ಇದೇನೋ ಒಂದು ಇದು ಮನೆ ಕೂಸ ಆಗ್ತದೋ ಏನೋ ಅನಾಥ ಕೂಸ ಆಗ್ತದೋ ಅಂತ ಒಂದು ಭಯ ಇತ್ತು. ರಾತ್ರಿ ಒಂಬತ್ತು ಗಂಟೆಗೆ, ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ನಾವು ಇಳಿಗೇರ್ ಸರ್ ಮೇಡಮ್ಗೆ ಫೋನ್ ಮಾಡಿದ್ವಿ. ಮೇಡಮ್, ಈ ತರ ಪರಿಸ್ಥಿತಿ ಇದೆ, ದಯವಿಟ್ಟು ಬಿಡುಗಡೆ ಮಾಡಿ, ಅದ್ರ ಕುರಿತು ನೀವು ಮಾತಾಡಬೇಕು ಅಂತೇಳಿ. ಅದನ್ನ ಹೇಳಿ ನನಗೊಂದು ಧೈರ್ಯ ಹೇಳಿದ್ರು, ಆಗೋದಿಲ್ಲ ಒಳ್ಳೇದಕ್ಕೆ ಮಲ್ಲಾಡಿ, ಸುಮ್ಮನಿರು, ನಿಮ್ಗೆ ಗೊತ್ತಾಗಂಗಿಲ್ಲ, ಮಾಡಿ ಮುಗಿಸ್ಬಿಡೋಣ, ಒಟ್ಟ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಇಳಿಗೇರ್ ಅವರು ನಮಗೊಂದು ಆ ಒಂದು ಬಾರ್ಕೋಲ್ ಹಿಡ್ಕೊಂಡಂಗ ಅದ್ ಮೊದಲು ಮುಗಿಸ್ಬಿಡೋಣ, ನಾನು ಮುಗಿಸ್ಬಿಡೋಣ, ತಡ ಮಾಡೋದು ಬೇಡ, ಮುಗಿಸ್ಬಿಡೋಣ ಅದನ್ನು. ಅದಕ್ಕೆ ಆಗೋದೆಲ್ಲ ಒಳ್ಳೇದಕ್ಕನ್ನೋ ಮಾತು ಇದು ಸತ್ಯ ಆಯ್ತು. ಯಾಕಂದ್ರೆ ಆ ಮೇಡಮ್ ಅವರು ಇಷ್ಟು ಆಳವಾಗಿ ಅದನ್ನ ಪರಿಚಯ ಮಾಡಿಕೊಟ್ರು ಅಂತಂದ್ರೆ ನಾನು ಮತ್ತೆ ಇನ್ನಷ್ಟು ಬರೆಯೋದಕ್ಕೆ ನನಗೆ ಪ್ರೇರಣೆ ಆಗಿದೆ ಮೇಡಮ್ ಅವರ ಮಾತುಗಳು. ಅವರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇಲ್ಲಿ ಶಾಹಿರಿ ಗೋಷ್ಠಿ ನಡೀತಾ ಇತ್ತು. ನೇರವಾಗಿ ನಾನು ಮೇಡಮ್ ಅವರ ಶಿಷ್ಯ ಅಲ್ಲ ಅಂತಂತ ನಾನು ಹೇಳಿದಾಗ ಮೇಡಮ್ ನೆನಪಾಯ್ತು. ಬಹಳ ಅದ್ಭುತವಾಗಿ ಮಾತಾಡಿದ್ರು ಮೇಡಮ್. ಆ ಮಾತುಗಳನ್ನ ಕೇಳಿ ಆಟೋಗ್ರಾಫ್, ಸಹಜವಾಗಿ ಆಟೋಗ್ರಾಫ್ ತಗೊಳ್ಳುವಂತ ಒಂದು ಹವ್ಯಾಸ ಇತ್ತು ನನಗೆ ಅವಾಗ. ಮೇಡಮ್ ಹತ್ರ ಹೋಗಿ ಒಂದು ಆಟೋಗ್ರಾಫ್ ಬರೀರಿ ಮೇಡಮ್ ಅಂತ ಹೇಳ್ದೆ. ಬಹಳ ಜನ ಅರ್ಧ ಪುಟಗಟ್ಲೆ ಬರಿತಿದ್ರು ಕುಂತು, ಟೇಬಲ್ ಮೇಲೆ ಕುಂತು. ಮೇಡಮ್ ಅವ್ರು ಹಾಗೆ ಹಿಡ್ಕೊಂಡು ಹಾಗೆ ಬರೆದು ಕೊಟ್ಬಿಟ್ರು. ಒಂದೇ ಒಂದು ಪದ, ಬದುಕು ಶ್ರಮದಲ್ಲಿದೆ ಅಂತ ಬರೆದು ಕೊಟ್ಟಿದ್ರು. ನಿಜವಾಗ್ಲೂ ಮೇಡಮ್ ಹೇಳ್ತೀನಿ, ನೀವು ನೇರವಾಗಿ ನನ್ನ ಗುರುಗಳ ಆಗಿದೆ ಇದ್ರು ಆ ಏಕಲವ್ಯನಿಗೆ ದ್ರೋಣಾಚಾರ್ಯರ ಯಾವ ರೀತಿ ಇನ್ನೊಂದು ರೀತಿಯ ಪ್ರೇರಣೆ ಆಗಿದ್ರು, ಅದೇ ರೀತಿ ಬದುಕು ಶ್ರಮದಲ್ಲಿದೆ ಅಂತ ಹೇಳಿನಿ. ಅಲ್ಲಿಂದ ಇಲ್ಲಿವರೆಗೂ ನಾನು ಬದುಕನ್ನ ಶ್ರಮಕ್ಕಾಗಿ ಹೆಚ್ಚು ಒತ್ತು ಕೊಡ್ತಾ ಬರ್ತಾ ಇದ್ದೀನಿ. ಅದಕ್ಕೆ ಆ ನಿಮ್ಮ ಮಾತು ಪ್ರೇರಣೆ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನಗೆ ಯಾವತ್ತೂ ಬೆನ್ನೆಲುಬಾಗಿದ್ದಿರ್ತಕ್ಕಂಥವ್ರು ಬಿ I ಇಳಿಗೇರವರು. ದಯವಿಟ್ಟು ಅವರು ನನ್ನ ಕುಟುಂಬ ಸಮೇತವಾಗಿ ನೀಡ್ತಕ್ಕಂಥ ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೀನಿ. ಕಲೆ, ಸಾಹಿತ್ಯ, ಸಂಘರ್ಷ, ನಟ, ನಿರ್ದೇಶಕ, ಬರಹ ಎಲ್ಲವುಗಳ ಮಧ್ಯೆನೂ ನನಗೆ ಯಾವತ್ತೂ ಚಿರಋಣಿ, ಅವರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ದಯವಿಟ್ಟು ಅವರು ಗೌರವವನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೀನಿ. ಜೊತೆಗೆ ನನ್ನ ಬಿ ಎ ಗುರುಗಳಾಗಿರ್ತಕ್ಕಂಥ, ಪದವಿ ಗುರುಗಳಾಗಿರ್ತಕ್ಕಂಥ ಬಿ ಜಿ ಬಿರಾದರ್ ಅವರು ನನಗೆ ಯಾವತ್ತೂ ಸಹಾಯಕರು ಹೌದು, ಮಾರ್ಗದರ್ಶಕರು ಹೌದು, ಎಚ್ಚರಿಕೆಯ ನಿಲುವಿನಲ್ಲಿ ನನ್ನನ್ನು ಕೊಂಡೊಯ್ತಕ್ಕಂಥವ್ರು ಹೌದು. ಅವರಿಗೆ ನನ್ನ ಕುಟುಂಬ ಹಾಗೂ ಸಮುದಾಯ ಜೊತೆಗೆ ಸನ್ಮಾನಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. ಇನ್ನವರ ಅತಿಥಿಗಳು ನನಗೆ ಈ ಕಾರ್ಯಕ್ರಮದ ಯಶಸ್ವಿಗೆ ಮೂಲ ಕಾರಣರಾದವರು ಮತ್ತು ಕವನ ಇಷ್ಟು ಗಟ್ಟಿಯಾಗಿದೆ, ಇದನ್ನ ನಾನು ಕನ್ನಡ ಸಾಹಿತ್ಯಕ್ಕೆ ಉಳುವೆಯಾಗಿ ಕೊಡ್ತೀನಿ ಅಂತ ಬಿಡುಗಡೆ ಮಾಡೋದ್ರ ಜೊತೆಗೆ ನನಗ ಧೈರ್ಯವಾಗಿದ್ದವರು ಡಾಕ್ಟರ್ ವಿನಯ ಒಕ್ಕುಂದವರು. ದಯವಿಟ್ಟು ಅವರು ನನಗೆ ಈ ಅಲ್ಪ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ. ನನ್ನ ಕುಟುಂಬ ಸಮೇತವಾಗಿ ವಿನಂತಿ ಮಾಡ್ಕೊಳ್ತೇನೆ.